ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಸಭಾಪರ್ವದಲ್ಲಿ ಶಿಶುಪಾಲನು ರಾಜರನ್ನೆಲ್ಲ ಹುರಿಗೊಳಿಸಿ ಕೃಷ್ಣನನ್ನು ಯುದ್ಧಕ್ಕೆ ಕರೆದುದು, ಕೃಷ್ಣನು ಶಿಶುಪಾಲನು ಮಾಡಿದ ಅಪರಾಧಗಳನ್ನು ತಿಳಿಸಿದುದು, ರಾಜರು ಭಯಪಟ್ಟು ಓಡಲು ಶಿಶುಪಾಲನೊಬ್ಬನೇ ಯುದ್ಧಕ್ಕೆ ಇದಿರಾದುದು ಎಂಬ 68ನೆಯ ಅಧ್ಯಾಯಕ್ಕೆ ಸ್ವಾಗತ. ಓ ಜನಮೇಜಯ ರಾಜ, ಕೇಳು. ಭೀಷ್ಮನ ಮಾತನ್ನು ಕೇಳಿ ಶಿಶುಪಾಲನು ಕೋಪದಿಂದ ಯುದ್ಧಕ್ಕೆ ನಿಶ್ಚಯಿಸಿ ಕೃಷ್ಣನನ್ನು ಕುರಿತು, ಓ ಜನಾರ್ದನ, ಬಾ, ನನ್ನೊಡನೆ ಯುದ್ಧಕ್ಕೆ ನಿಲ್ಲು. ಪಾಂಡವರೊಡನೆ ಸೇರಿಸಿ ನಿನ್ನನ್ನು ಈಗಲೇ ತೀರಿಸಿ ಬಿಡುವೆನು. ಈ ರಾಜಸಭೆಯಲ್ಲಿ ರಾಜನಲ್ಲದ ನಿನಗೆ ಅಗ್ರಪೂಜೆಯನ್ನು ಮಾಡಿದ ಈ ಪಾಂಡವರನ್ನು, ಅವರ ಪೂಜೆಗೆ ಸಮ್ಮತಿಸಿದ ನಿನ್ನನ್ನು ಇಬ್ಬರನ್ನು ಸೇರಿಸಿ ಕೊಲ್ಲಬೇಕಾದುದೇ ನ್ಯಾಯವು. ಇತರರಿಗೆ ದಾಸಭೂತನು, ರಾಜಕೂಟಕ್ಕೆ ಸೇರದವನು, ಬುದ್ಧಿಹೀನನು ಆದ ನಿನ್ನನ್ನು ಇವರು ಬಾಲ್ಯದಿಂದಲೂ ಆದರಿಸುತ್ತಿರುವರು. ಅಯೋಗ್ಯವನನ್ನು ಅಯೋಗ್ಯನನ್ನಾಗಿ ಮಾಡಿ ಪೂಜಿಸತಕ್ಕವರನ್ನೇ ಮೊದಲು ಕೊಲ್ಲಬೇಕು ಎಂದು ಹೇಳಿ ಹುಲಿಯಂತೆ ಗರ್ಜಿಸುತ್ತಾ ಎಲ್ಲರೂ ನೋಡುತ್ತಿರುವ ಹಾಗೆಯೇ ಅಲ್ಲಿದ್ದ ತನ್ನ ಕಡೆಯ ರಾಜರನ್ನೆಲ್ಲ ಯುದ್ಧಕ್ಕೆ ಹುರಿಗೊಳಿಸಿ ತಾನು ಸನ್ನದ್ಧನಾಗಿ ಮುಂದೆ ಬಂದನು. ಮುಖ್ಯವಾಗಿ ಧರ್ಮರಾಜನ ಯಾಗವನ್ನು ಪೂರ್ತಿಯಾಗದಂತೆ ಮಾಡಬೇಕೆಂಬುದಕ್ಕಾಗಿ ಆತುರದಿಂದ ಮುಂದೆ ಹೊರಟನು. ಶಿಶುಪಾಲನ ಈ ಅಟ್ಟಹಾಸವನ್ನು ನೋಡಿ ಕೃಷ್ಣನು ತನ್ನ ಸಾರಥಿಯಾದ ದಾರುಕನಿಂದ ಸಿದ್ಧಪಡಿಸಲ್ಪಟ್ಟಿದ್ದ ಧ್ವಜಾಲಂಕೃತವಾದ ರಥದ ಬಳಿಗೆ ಬಂದನು. ಅಲ್ಲಿ ಭೀಷ್ಮನು ಕೃಷ್ಣನ ಕೈ ಹಿಡಿದು ಅವನನ್ನು ರಥದ ಮೇಲಕ್ಕೆ ಏರಿಸಿದನು. ಆಗ ಕೃಷ್ಣನು ಪಾಪ ಸ್ವಭಾವವುಳ್ಳ ಆ ಶಿಶುಪಾಲನಿಂದ ಪ್ರೋತ್ಸಾಹಿಸಲ್ಪಟ್ಟ ರಾಜರಿದ್ದಲ್ಲಿಗೆ ರಥಾರೂಢನಾಗಿ ಬಂದು ಅವರ ಮುಂದೆ ನಿಂತನು. ಆಗಲೇ ಉದಿಸಿದ ಸೂರ್ಯನಂತೆ ಬರುತ್ತಿರುವ ಪುಂಡರೀಕಾಕ್ಷನಾದ ಆ ಕೃಷ್ಣನ ಅದ್ಭುತ ತೇಜಸ್ಸನ್ನು ಪುಷ್ಪರಥದಲ್ಲಿ ಕುಳಿತು ಬರುವ ಬೇರೊಬ್ಬ ಮನ್ಮಥನಂತೆ ಅವನು ರಥಾರೂಢನಾಗಿ ಬಿಲ್ಲಿನ ನಾಣೇರಿಸುತ್ತಾ ಬರುವುದನ್ನು ನೋಡಿ ಆ ರಾಜರೆಲ್ಲರೂ ಮೈಮರೆತು ಬೆರಗಾದರು. ಅವರಿಗೆ ಅವನಲ್ಲಿದ್ದ ಕೋಪ ದ್ವೇಷಗಳೇ ಮರೆತು ಹೋಯಿತು. ಕೃಷ್ಣನನ್ನು ಉಚಿತವಾದ ಗೌರವ ಭಾವದಿಂದ ಕಂಡರು. ಆಗ ಕೃಷ್ಣನು ಅವರನ್ನೆಲ್ಲ ನೋಡಿ ಮೃದು ವಾಕ್ಯದಿಂದ, ಎಲೈ ರಾಜರೇ, ನೀವು ವ್ಯರ್ಥವಾಗಿ ಯುದ್ಧಕ್ಕೆ ಬಂದು ವಿಪತ್ತಿಗೆ ಗುರಿಯಾಗಬೇಡಿರಿ. ಈಗಲೂ ನಿಮ್ಮ ಸೈನ್ಯಗಳನ್ನು ಕರೆದುಕೊಂಡು ನೀವು ಹಿಂತಿರುಗಿ ಹೋಗಿರಿ. ನನ್ನ ಮಾತನ್ನು ಕೇಳಿರಿ. ಈಗ ನನಗೆ ಈ ಶಿಶುಪಾಲನೆ ಮುಖ್ಯ ವೈರಿಯಾಗಿರುವನು. ಸಾಯುವುದಕ್ಕೆ ಸಿದ್ಧನಾಗಿರುವ ಈ ಶಿಶುಪಾಲನು ನಿಮ್ಮನ್ನು ಸಾಯುವುದಕ್ಕಾಗಿ ಎಳೆಯುತ್ತಿರುವನು. ಇವನು ಯಾದವ ಕನ್ಯೆಯ ಗರ್ಭದಲ್ಲಿ ಹುಟ್ಟಿದವನಾದರೂ ಯಾದವ ಕುಲವನ್ನೇ ದ್ವೇಷಿಸುತ್ತಿರುವನು.
ಈ ಪಾಪಿಯು ನನಗೆ ಅತ್ತೆಯ ಮಗನೆನಿಸಿಕೊಂಡಿದ್ದರು. ನಾನು ಪ್ರಾಗ್ಜ್ಯೋತಿಷ ನಗರಕ್ಕೆ ದಂಡೆತ್ತಿ ಹೋದುದನ್ನು ತಿಳಿದು ಆ ಸಮಯದಲ್ಲಿ ನಮ್ಮ ದ್ವಾರಕಾ ನಗರಿಗೆ ಬೆಂಕಿಯನ್ನಿಟ್ಟನು. ಮತ್ತು ಈ ಘಾತುಕನು ಹಿಂದೆ ಭೋಜರಾಜನಾದ ಉಗ್ರಸೇನನು ರೈವತಕ ಪರ್ವತಕ್ಕೆ ಹೋಗಿ ಅಲ್ಲಿ ವಿನೋದಿಸುತ್ತಿದ್ದಾಗ ಯಾದವರನ್ನೆಲ್ಲ ಹೊಡೆದು ಅನೇಕರನ್ನು ಬಿಗಿದು ಕಟ್ಟಿ ತನ್ನ ಊರಿಗೆ ಸೆರೆಹಿಡಿದುಕೊಂಡು ಹೋದನು. ಇನ್ನೊಮ್ಮೆ ಕ್ರೂರ ಬುದ್ಧಿಯುಳ್ಳ ಈ ನೀಚನು ನನ್ನ ತಂದೆಯು ಅಶ್ವಮೇಧ ಯಾಗಕ್ಕಾಗಿ ಸೈನ್ಯದೊಡನೆ ಕುದುರೆಯನ್ನು ಬಿಟ್ಟಾಗ ಆ ಯಾಗವನ್ನು ಕೆಡಿಸಬೇಕೆಂದು ಕುದುರೆಯನ್ನು ಕದ್ದು ಬಿಟ್ಟನು. ಮತ್ತೊಮ್ಮೆ ಇವನು ಮಹಾಸಾಧ್ವಿಯಾದ ಬಭ್ರುವೆಂಬ ಯಾದವನ ಪತ್ನಿಯು ಸೌವೀರ ದೇಶಕ್ಕೆ ಹೋಗುತ್ತಿರುವ ಸಮಯದಲ್ಲಿ ಅವಳಲ್ಲಿ ಮೋಹಗೊಂಡು ಬಲಾತ್ಕಾರದಿಂದ ಅವಳನ್ನೆತ್ತಿಕೊಂಡು ಹೋದನು. ಮತ್ತೊಮ್ಮೆ ಇವನು ನನ್ನ ಸೋದರ ಮಾವನಿಗೆ ಕೇಡನ್ನು ಬಗೆದು ಮಾಯೆಯಿಂದ ವೇಷವನ್ನು ಮರೆಸಿಕೊಂಡು ಬಂದು ವಿಶಾಲನ ಮಗಳಾದ ಭದ್ರೆ ಎಂಬುವಳನ್ನು ಕರೂಷ ದೇಶದ ರಾಜನಿಗಾಗಿ ಬಲಾತ್ಕರಿಸಿ ಎಳೆದುಕೊಂಡು ಹೋದನು. ಆ ಸಮಯದಲ್ಲಿ ಅವಳ ಕಣ್ಣ ಮುಂದೆಯೇ ಅವಳಿಗೆ ಇಷ್ಟನಾದ ಕುಕುರರನ್ನು ಅಂಧಕರನ್ನು ಕೊಂದು ಅವಳನ್ನು ಸಂಕಟಕ್ಕೆ ಗುರಿಮಾಡಿ ಅನೇಕ ವೃಷ್ಣಿ ಪತ್ನಿಯರನ್ನೆಲ್ಲ ಬಹಳವಾಗಿ ಗೋಳಾಡಿಸಿದನು. ಮಹಾಪಾಪಿಯಾದ ಇವನು ಮೊದಲೇ ನನ್ನ ತಂದೆಯು ವರಿಸಿದ್ದ ವಿಶಾಲ ರಾಜನ ಮಗಳಾದ ಆ ಭದ್ರೆ ಎಂಬುವಳನ್ನು ಕರೂಷ ರಾಜನಿಗಾಗಿ ಬಲಾತ್ಕಾರದಿಂದ ಎಳೆದುಕೊಂಡು ಹೋದನು. ಎಲೈ ರಾಜರೇ, ಇವನು ನನ್ನನ್ನು ಜಯಿಸುವುದಕ್ಕಾಗಿಯೇ ಕರೂಷ ರಾಜನೊಡನೆ ಸ್ನೇಹವನ್ನು ಬೆಳೆಸಿ ಇಂತಹ ಅಕೃತ್ಯವನ್ನು ಮಾಡಿದನು. ಇವನು ಜರಾಸಂಧನೊಡನೆ ಸೇರಿಕೊಂಡು ನನಗೆ ಎಷ್ಟೋ ಕೆಡುಕುಗಳನ್ನು ಮಾಡಿರುವನು. ಇವನು ನನ್ನ ವಿಷಯದಲ್ಲಿ ಮಾಡಿರುವ ಅಪರಾಧಗಳನ್ನು ಎಣಿಸುವುದಕ್ಕೂ ಸಾಧ್ಯವಿಲ್ಲ. ಯಾದವರ ವಿಷಯದಲ್ಲಿಯೂ ಇವನು ಕಪಟ ವೃತ್ತಿಯಿಂದ ಎಷ್ಟೋ ಕ್ರೂರ ಕೃತ್ಯಗಳನ್ನು ನಡೆಸಿರುವನು. ಆದರೇನು, ಕೊಲೆಗೆ ಯೋಗ್ಯವಾದ 100 ಅಪರಾಧಗಳನ್ನು ಮಾಡಿದರೂ ಇವನನ್ನು ಕೊಲ್ಲದೆ ಮನ್ನಿಸುವೆನೆಂದು ನಾನು ಇವನ ತಾಯಿಗೆ ಕೈಮುಟ್ಟಿ ಪ್ರತಿಜ್ಞೆಯನ್ನು ಮಾಡಿಕೊಟ್ಟಿದ್ದೆನು. ಆ ಪ್ರತಿಜ್ಞೆಗೆ ಬದ್ಧನಾಗಿ ಇದುವರೆಗೆ ನಾನು ಸುಮ್ಮನಿರಬೇಕಾಯಿತು. ಅದರಿಂದಲೇ ಇದುವರೆಗೆ ಇವನು ಮರಣದಂಡನೆಗೆ ಯೋಗ್ಯವಾದ ತಪ್ಪುಗಳನ್ನು ನಡೆಸಿದ್ದರೂ ನಾನು ಅವುಗಳನ್ನೆಲ್ಲ ಕ್ಷಮಿಸಿದನು. ನಾನು ಮಾತು ಕೊಟ್ಟಂತೆ ಇವನ 100 ತಪ್ಪುಗಳನ್ನು ಮನ್ನಿಸಿದುದಾಯಿತು. ಇವನನ್ನು ಕೊಲ್ಲುವುದಕ್ಕೆ ಕಾಲವು ಸಮೀಪಿಸಿಬಿಟ್ಟಿತು. ಹಿಂದೆ ಮಾಡಿದ ಆ 100 ಅಪರಾಧಗಳ ವಿಚಾರವೂ ಹಾಗಿರಲಿ, ಈಗ ಇವನು ನನಗೆ ಹೇಗೂ ಕ್ಷಮಿಸಬಾರದ 2 ದೊಡ್ಡ ಅಪರಾಧಗಳನ್ನು ನಡೆಸಿರುವನು. ಇನ್ನು ನಾನು ಇವನನ್ನು ಮನ್ನಿಸಲಾರೆನು. ಯಾಗಕ್ಕೆ ವಿಘ್ನವನ್ನು ಮಾಡುವವನೊಬ್ಬನು, ಪಾಂಡವರಿಗೆ ವಿರೋಧ ಮಾಡುವವನೊಬ್ಬನು, ಇವರನ್ನು ಮಾತ್ರ ನಾನು ಎಂದಿಗೂ ಕ್ಷಮಿಸಲಾರೆನು.
ಈಗ ಈ ಎರಡು ಬಗೆಯ ಮಹಾಪರಾಧಗಳಲ್ಲಿಯೂ ಇವನು ತಲೆ ಎಕ್ಕಿರುವಾಗ ನಾನು ಹೇಗೆ ತಾನೇ ಸಹಿಸಲಿ? ನನ್ನ ಸೋದರತ್ತೆಯ ಸಂಕಟವನ್ನು ನೋಡಲಾರದೆ ಇದುವರೆಗೂ ನಾನು ಸಹಿಸಿಕೊಂಡೆನು. ಈಗ ನಿಮ್ಮೆಲ್ಲರ ಮುಂದೆ ಇವನನ್ನು ತೀರಿಸಿ ಬಿಡುವುದಕ್ಕೆ ಅನುಕೂಲ ಕಾಲವು ಬಂದೊದಗಿತು. ದೈವಾಧೀನದಿಂದ ನೀವೆಲ್ಲರೂ ಇಲ್ಲಿ ಬಂದು ಸೇರುವಂತಾಯಿತು. ರಾಜರಾದ ನಿಮ್ಮೆಲ್ಲರ ಎದಿರಾಗಿಯೇ ಈ ಮಹಾಸಭೆಯಲ್ಲಿ ಇವನು ಹೇಗೆ ಮಿತಿಮೀರಿ ಹೋಗುತ್ತಿರುವನೋ ಅದು ನಿಮ್ಮೆಲ್ಲರಿಗೂ ಪ್ರತ್ಯಕ್ಷವಾಗಿ ತಿಳಿಯಿತಲ್ಲವೇ? ನಿಮ್ಮ ಪರೋಕ್ಷದಲ್ಲಿ ಇವನು ನನ್ನ ವಿಷಯದಲ್ಲಿ ಮಾಡಿದ ಅಪರಾಧಗಳು ಹೇಗಿರಬೇಕು ಅದನ್ನು ನೀವೇ ಊಹಿಸಿಕೊಳ್ಳಬಹುದು. ನಿಮ್ಮೆಲ್ಲರ ಮುಂದೆ ಇವನು ನನಗೆ ಮಾಡಿದ ತಿರಸ್ಕಾರಗಳನ್ನು ಇನ್ನು ನಾನು ಸಹಿಸಲಾರೆನು. ಇವನು ನನ್ನ ಕೈಯಿಂದ ಸಾಯಬೇಕಾದುದೇ ನಿಶ್ಚಯವು. ಹಿಂದೆ ಈ ನೀಚನು ರುಕ್ಮಿಣಿಯನ್ನೇ ಮೋಹಿಸಿದ್ದನು. ಶೂದ್ರನಿಗೆ ವೇದಾಧ್ಯಯನವು ಹೇಗೋ ಹಾಗೆ ಇವನಿಗೆ ಆ ಕನ್ಯಾರತ್ನವು ಲಭಿಸದೆ ಹೋಯಿತು ಎಂದನು. ಓ ಜನಮೇಜಯ ರಾಜ, ಹೀಗೆ ಶಿಶುಪಾಲನನ್ನು ಕುರಿತು ಕೃಷ್ಣನು ಹೇಳಿದ ದೋಷೋದ್ಘಾಟನೆಗಳನ್ನು ಕೇಳಿ ಅಲ್ಲಿದ್ದ ರಾಜರಿಗೆ ಕೃಷ್ಣನ ಮೇಲಿದ್ದ ಕೋಪವೆಲ್ಲ ಅಡಗಿ ಹೋಯಿತು. ಆ ಕೋಪವೆಲ್ಲ ಶಿಶುಪಾಲನ ಕಡೆಗೆ ತಿರುಗಿತು. ಅವರು ಶಿಶುಪಾಲನನ್ನೇ ನಿಂದಿಸತೊಡಗಿದರು. ಆದರೇನು, ಬಲದ ಕೊಬ್ಬಿನಿಂದ ಶಿಶುಪಾಲನು ಅವರೊಬ್ಬರನ್ನು ಲಕ್ಷ್ಯ ಮಾಡದೆ ರಥಾರೂಢನಾಗಿ ಬಿಲ್ಲನ್ನೆತ್ತಿ ಕೃಷ್ಣನ ಮೇಲೆ ಬಾಣಗಳನ್ನು ಪ್ರಯೋಗಿಸುವುದಕ್ಕೆ ಸಿದ್ಧನಾದನು. ಕೃಷ್ಣನ ಮಾತುಗಳನ್ನು, ಶಿಶುಪಾಲನ ಪ್ರಯತ್ನವನ್ನು ನೋಡಿ ರಾಜರಿಗೆ ಭೀತಿ ಹುಟ್ಟಿತು. ಒಡನೆಯೇ ಅವರೆಲ್ಲರೂ ಶಿಶುಪಾಲನೊಬ್ಬನನ್ನೇ ರಣರಂಗದಲ್ಲಿ ಬಿಟ್ಟು ಪಲಾಯನ ಮಾಡಿದರು. ಇತ್ತಲಾಗಿ ಶಿಶುಪಾಲನು ತನ್ನ ವಿಷಯವಾಗಿ ಕೃಷ್ಣನು ಹೇಳಿದ ನಿಂದಾ ವಾಕ್ಯಗಳನ್ನು ಕೇಳಿಯೂ ನಾಚಿಕೆಯಿಲ್ಲದೆ ಅಟ್ಟಹಾಸದಿಂದ ನಗುತ್ತಾ, ಕೃಷ್ಣ, ನಿನ್ನ ಪತ್ನಿಯಾದ ರುಕ್ಮಿಣಿಯನ್ನು ನಾನು ಮೊದಲೇ ಮೋಹಿಸಿದ್ದುದಾಗಿ ಈ ಮಹಾಸಭೆಯಲ್ಲಿ, ಮುಖ್ಯವಾಗಿ ಈ ರಾಜರ ಮುಂದುಗಡೆಯಲ್ಲಿ ಹೇಳುತ್ತಿರುವ ನಿನಗೆ ನಾಚಿಕೆಯಿಲ್ಲವೇ? ಮೊದಲೇ ಒಬ್ಬನು ಕಾಮಿಸಿದ್ದ ಸ್ತ್ರೀಯನ್ನು ಬಲಾತ್ಕಾರದಿಂದ ಅಪಹರಿಸಿಕೊಂಡು ಹೋಗಿ ಅನುಭವಿಸುತ್ತಾ ಅದನ್ನೇ ಒಂದು ಹೆಮ್ಮೆಯನ್ನಾಗಿ ಹೇಳಿಕೊಳ್ಳುವವನು ಲೋಕದಲ್ಲಿ ನೀನಲ್ಲದೆ ಬೇರೆ ಯಾವನುಂಟು? ನೀನು ನನ್ನನ್ನು ದಯೆಯಿಂದ ಮನ್ನಿಸುವುದಾಗಿ ಹೇಳಿದೆ. ನನ್ನನ್ನು ನೀನು ಕ್ಷಮಿಸಿಯಾದರೂ ಕ್ಷಮಿಸು, ನನ್ನಲ್ಲಿ ಕೋಪಿಸಿಯಾದರೂ ಕೋಪಿಸು. ನೀನು ಕೋಪಿಸಿಕೊಂಡರೇನು, ನೀನು ಅನುಗ್ರಹಿಸಿದರೇನು? ನಿನ್ನ ಕೋಪ ಅನುಗ್ರಹಗಳೆರಡೂ ನನ್ನನ್ನು ಏನೂ ಮಾಡಲಾರವು ಎಂದನು. ಓ ಜನಮೇಜಯರಾಜ, ಅಲ್ಲಿದ್ದ ರಾಜರೆಲ್ಲರೂ ಕೃಷ್ಣನ ತೇಜಸ್ಸನ್ನು ಕಂಡ ಮಾತ್ರದಿಂದಲೇ ಹೆಮ್ಮೆಯಡಗಿ ತಮ್ಮ ಚತುರಂಗ ಸೈನ್ಯದೊಡನೆ ರಣರಂಗದಿಂದ ಪಲಾಯನ ಮಾಡುತ್ತಿರುವುದನ್ನು ಶಿಶುಪಾಲನು ನೋಡಿದನು. ಆಗ ತಾನು ಅಸಹಾಯಕನೆಂಬುದನ್ನು ತಿಳಿದು ಅವನು ವೀರ್ಯದ ಕೊಬ್ಬಿನಿಂದ ರಥ ಮಾತ್ರ ಸಹಾಯನಾಗಿ ಕೋಪದಿಂದ ಕೆಂಪೇರಿದ ಕಣ್ಣುಗಳೊಡನೆ ಬೆಂಕಿಯ ಮೇಲೆ ಬೀಳುವ ಶಲಭದಂತೆ ಕೃಷ್ಣನನ್ನು ಎದುರಿಸಿ ಹೋದನು.
ಇದು 68ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.